ರೆಕಾರ್ಡ್ ಮಾಡಿದರೆ ಆಗಲ್ಲ ನೋಡಿ.
ನೀವು ಯಾಕೆ ಎಲ್ಲಿ ಹೋಗ್ತೀರ?
ಈಗ ಮೊನ್ನೆ ನಿನ್ನೆ ನೀವು ಹೇಳಿದ್ರಿ, ಇಷ್ಟ ಬಂದಂಗೆ ಹೇಳಿದ್ರಿ, ಇಷ್ಟ ಬಂದಂಗೆ ಹೇಳಿದ್ರಿ.
ಬನ್ನಿ ಸ್ವಾಮಿ. ನೋಡಿ, ಅಲ್ಲ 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 ಸ್ವಾಮಿ, ಇಲ್ಲಿದೆಯಾ ಸ್ವಾಮಿ ಐಡೆಂಟಿ? ಎಲ್ಲ ಮಾತಾಡೋಣ ಸ್ವಾಮಿ, ಬನ್ನಿ ನೋಡ್ರಿ.
ಕೇಳಿ, ಸೆಂಟ್ರಲ್ ಮಾತಾಡ್ನಾ, ಸೆಂಟ್ರಲ್ ಮಾತಾಡ್ನಾ?
ನಾನು ನೀವು ಕೆಲಸ ಮಾಡಿದ್ದೀರಾ, ನೀವು ಕೆಲಸ ಮಾಡಿದ್ದೀರಾ, ನೀವು ಕೆಲಸ ಮಾಡಿದ್ದೀರಾ ಸ್ವಾಮಿ?
ಹಲೋ ಸಾಹೇಬ್ರೆ, ಲೈವ್ ಬೇಡ ಏನೋ ಬೇಡ, ಸುಮ್ಮನೆ ನಿನ್ನೆ ನನಗೆ ತುಂಬಾ ಬೇಜಾರಾಗಿದೆ ಸುಮ್ಮನೆ.
ಲೈವ್ ಸ್ವಾಮಿ, ವಿಡಿಯೋ ಅಲ್ಲ ಅದು, ಲೈವ್. ಬನ್ನಿ. ಆಗ್ಲಿ ಸ್ವಾಮಿ, ಬನ್ನಿ, ನೀವು ಬನ್ನಿ ಸರ್.
2-3 ಸಲ ಹಿಂಗೆ ಮಾಡಿದ್ದೀರಾ, ಕೆಲಸ ನಡೀಕೆ ನಮಗೆ ಅಬ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಾ.
ನೋಡಿ ಸರ್, ಇವ್ರು ಯಾರು ಸರ್? ಸರ್ ತಮ್ಮ ಹೆಸರು ಸರ್? ನೀವು ಏನಾಗಿದ್ದೀರಾ ಸರ್?
FDA.
FDA ಆಗಿ ನೀವು ಐಡೆಂಟಿ ಕಾರ್ಡ್ ಹಾಕ್ಬೇಕು, ನಿಮ್ಮ ಮೇಲೆ ಅಧಿಕಾರಿ ಅಂತೂ ಹಾಕಲ್ಲ, ನೀವು ಹಾಕ್ಬೇಕಲ್ಲ ಸರ್.
ಆಯ್ತಾಯ್ತು, ಹಾಕ್ತೀವಿ ಬಿಡಿ, ನಾಳೆಯಿಂದ ಹಾಕ್ತೀವಿ.
ನನ್ನ ಹತ್ರ ಐತೆ ಹೊಸ ಕೊಡಿ, ನಾನನ್ನ ಮಾಡಿಸ್ಕೊಡ್ತೀನಿ.
ಅಲ್ಲ ಹಾಕೋದಿಲ್ಲ, ನಿಮ್ಗೆ ಟ್ಯಾಗ್ ಏನು ಕೊಡ್ತಾರೆ ಸರ್? ಪದನಾಮ, ನೀವು FDA ಅಂತ ಇಲ್ಲಿ ಒಂದು ಪದನಾಮ ಇಲ್ಲ.
ಇದೆ ಆ್ಯಕ್ಚುಲಿ.
ಎಲ್ಲಿದೆ ಸರ್? ಎಲ್ಲಿದೆ ನೋಡಿ, ಎಲ್ಲಿ ಸರ್? ಇಲ್ಲ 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 ಸರ್.
ಇಲ್ಲ, ಐಡೆಂಟಿ ಕಾರ್ಡ್ ಇದೆ.
ಐಡೆಂಟಿ ಕಾರ್ಡ್ ಅಲ್ಲ, ಕಾನೂನಲ್ಲಿ ಎಲ್ಲಿದೆ ಸರ್?
ಆಯಿತು, ನಾನು.
ಕಾನೂನು ಕೇಳ್ತಾ ಇದ್ದೀನಿ, ಬೇರೆ ನೀವೇನು ಹೇಳ್ಬೇಡಿ ಆಯ್ತಾ? ಬನ್ನಿ ಸರ್, ಇಲ್ಲಿಗೆ ಹೋಗೋಣ ಪಾಪ. ಇಲ್ಲೇನಿದೆ ಗೊತ್ತಿಲ್ವೇ? ಎಷ್ಟೇನಾ?
ಏನಿಲ್ಲ, ವಾಶ್ರೂಮ್ ಇದೆ ಅಷ್ಟೇ ಸರ್.
ಹಾ ನೋಡಿ ನೋಡಿ ವೀಕ್ಷಕರೇ, ಇದು ಇದನ್ನ ಕೇಳಿದ್ರೆ ಎಷ್ಟು ನೋವಾಗುತ್ತೆ ಅಂದ್ರೆ AW ಅವ್ರಿಗೆ. ಎಲ್ಲೋದ್ರಪ್ಪ? ಎಲ್ಲಿಗೆ ಹೋಗ್ತೀರಾ? ಬನ್ನಿ ಸರ್, ನಿಮ್ಗೋಸ್ಕರ ಕಾಯ್ತಾ ಇದ್ದೀರಿ ಸರ್. ಎಲ್ಲೋಗ್ಬಿಟ್ರ AW? ಎಲ್ಲಿ?
ಆಯ್ತಾಯ್ತು, ನೀವು ಇದು ನೋಡಿ, ಇನ್ನು ನಿಮ್ಮದು ಇನ್ನು ಫೇಸ್ಬುಕ್ಕಲ್ಲಿ ಲೈವ್ ಹಾಕಿದ್ರೆ ನೋಡ್ತಾನೆ ಇದ್ದಾರೆ ಜನ.
ಹೌದು ಸರ್, ಇವಾಗ ಹೋಗ್ತಾ ಇದೀವಿ ಸರ್, ಇವಾಗ ಹೋಗ್ತಾ ಇದೀವಿ ಸರ್.
ಆ ಥರ ಹರಾಸ್ಮೆಂಟ್ ಮಾಡಬೇಡಿ ಗೌರ್ಮೆಂಟ್ ಎಂಪ್ಲಾಯೀಸ್.
ಅಲ್ಲ, ಹರಾಸ್ಮೆಂಟ್ ಅಲ್ಲ, ಫೇಸ್ಬುಕ್ ನೀವು ಕೆಲಸಗಳು ಮಾಡ್ತಾ ಇಲ್ಲ.
ಹಾಂ,
ನೀವು ಕೇಂದ್ರ ಸ್ಥಾನದಲ್ಲಿ ವಾಸ ಇದ್ದೀರಾ, ನಿಮ್ಗೆ AW ಪದವಿ ಕೊಟ್ಟಿದ್ದಾರಲ್ಲ ಸ್ವಾಮಿ.
ಈಗ ಮೊನ್ನೆನೇ ಮಾಡಿದ್ರಿ, ಬಿಟ್ಬಿಡಿ ಬಿಟ್ಬಿಡಿ ಬಿಟ್ಬಿಡಿ, ನಿನ್ನೆನೆ ಮಾಡಿದ್ದು ಸಾಕು.
ಅಲ್ಲ ಸರ್, ನೀವು ಕೇಂದ್ರ ಸ್ಥಾನದಲ್ಲಿ ಇದ್ದೀರಾ, ನೀವು ಎಷ್ಟು ದಿನ ಆಯ್ತು? ಬೋರ್ಡಲ್ಲಿ ತೋರ್ಸ್ಕೊಂಡ್ರಪ್ಪ ನಮ್ಮ ಸರ್ ಯಾವತ್ತು ಬಂದಿದ್ದಾರೆ.
ನಾನು ಸೆಂಟ್ರಲ್ಲಿ ಒಂದು ಮಾತಾಡಿಲ್ಲ ಗೊತ್ತಾ?
ನಾವು ಯಾವಾಗೂ ಮಾಡ್ತೀವಿ ಸ್ವಾಮಿ. ಬನ್ನಿ ಸರ್, ಬನ್ನಿ ಸರ್ ಸ್ವಾಮಿ, ನೀವು ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ, ನೀವು ಬನ್ನಿ ಸ್ವಾಮಿ, ಅಧ್ಯಕ್ಷ ಅಲ್ಲ ಬನ್ನಿ.
ನೀವು ಹೇಳ್ತಾ ಇದ್ದೀರಿ ಪಾಪ ಏನೋ ಅಧ್ಯಕ್ಷರು ಇನ್ನೇನೋ ಇದ್ದಾರಂತೆ ಅಂತಂದ್ರು. ಹಾಂ
ಈಗ ನೀವು ಬಂದಿರೋದು 27/7 ಅಲ್ಲ ಸ್ವಾಮಿ, 2023 ಬಂದಿದ್ದೀರಾ.
ಹಾಂ ಹಾಂ ಹಾಂ
ಇವತ್ತಿನವರೆಗೂ ಒಂದು ಐಡೆಂಟಿ ಕಾರ್ಡ್ ಆಗ್ಲಿ, ಒಂದು ಪದನಾಮಗಳಾಗ್ಲಿ, ಪದನಾಮಗಳು ಇರ್ಲೇಬೇಕಾಗಿತ್ತು. ಪದನಾಮಗಳೇ ಇಲ್ಲ ಅಂದ್ರೆ ಇನ್ನಂತ ನೀವು ಅಧಿಕಾರಿ ಇವಾಗ ಹೇಳ್ತಿರಲ್ಲ ಕೇಳ್ಬಾರ್ದು ಅಂತ.
ಹಾಂ
ನಾವು ಕೇಳ್ತೀರ ಇನ್ಯಾರು ಕೇಳ್ಬೇಕು ಸ್ವಾಮಿ?
ನೀವು ಆ ಥರ
ನಾವು ಕೇಳ್ತೀರ ಇನ್ಯಾರು ಕೇಳ್ಬೇಕು ನಿಮ್ಮನ್ನ?
ದಯವಿಟ್ಟು ನೀವು ಆ ಥರ ಫೇಸ್ಬುಕ್ ಲೈವ್ ಮಾಡಬೇಕು.
ಸಾರ್ವಜನಿಕರು ಕೇಳ್ತಾರೆ, ಯಾರು ಕೇಳ್ಬೇಕು? ಸಾರ್ವಜನಿಕರು ಅಲ್ಲ. ಹೌದು ಸ್ವಾಮಿ, ನಮ್ಗೆ ಹಕ್ಕಿದೆ ಸ್ವಾಮಿ.
ನಮ್ಗೆ ತುಂಬ ದುಃಖ ಆಗಿದೆ ನಿನ್ನೆ ಹೇಳಿರೋದಕ್ಕೆ.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಆಯ್ತು. ಈಗ ಇಡೀ ಒಂದ್ ನಿಮಿಷ ಕೇಳ್ಕೊಳ್ಳಿ ಸ್ವಾಮಿ, ಒಂದ್ ನಿಮಿಷ ಕೇಳ್ಕೊಳ್ಳಿ.
ನಾವು ನೀವು ಹೇಳ್ತಾ ಇದ್ರೆ ನಾವು ಸೆಂಟ್ರಲ್ಲಿ ಒಂದು ಮಾತಾಡಿಲ್ಲ.
ಬೊಮ್ಮಾಯಿ ಅವರು ಲೈವ್ ಮಾಡಬಾರ್ದು ಅಂತ ಕಟ್ ಮಾಡಿದ್ರು, ಗ್ಯಾಪ್ ಇದೆಯಾ?
ಹಾಂ,
ಮಧ್ಯರಾತ್ರಿಯಲ್ಲಿ ಎದ್ಬಿಟ್ಟು ಜ್ಞಾನದಾನ ಆಯ್ತು, ಮಾಡ್ಬೋದು ವಿಡಿಯೋ ಅಂತ ಹೇಳಿದ್ರಲ್ವಾ?
ನೀವು ಈಗ ಮೊನ್ನೆನೇ ಮಾಡಿದ್ದೀರಿ, ಬಿಟ್ಬಿಡಿ.
ಈಗ ನೋಡಿ, CC ಕ್ಯಾಮ್ರಾಗಳಿದಾವಲ್ಲ, ನೀವು ಒಂದು AW ಆಗಿ ನಿಮ್ಮ ಅಧಿಕಾರಿಗಳ ಮೇಲೆ ಏನ್ ಕ್ರಮ ಜರುಗಿಸಿದ್ರಿ ಸ್ವಾಮಿ?
ಆಯ್ತು, ನಾಳೆಯಿಂದ ಹಾಕೋಬೇಕು. ನೀವು ಹೇಳಿದ್ದೀರಲ್ಲ, ನೀವು ಬನ್ನಿ, ಬಂದು ಚೆಕ್ ಮಾಡಿ.
ನಾಳೆಯಿಂದ ಮಾಡ್ತೀರಾ? ಆಮೇಲೆ ಇನ್ನೊಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಇಡೀ ತಾಲೂಕಲ್ಲಿ ತಮ್ಗೆಲ್ಲ ಗೊತ್ತಿದೆ ಸ್ವಾಮಿ, ಎಲ್ಲೂ ಅಷ್ಟಡಿ ಹಳ ಇಲ್ಲ, ಪ್ಲೀಸ್ ಸುತ್ತೋದ್ಬೇಡ, ಅದು ಒಂದು ಜಾಗದಲ್ಲಿ ಹಾಕ್ಸೋಣ.
ಹಾಂ ಹಾಂ ಆಯ್ತು. ಹ್ಞೂ ಹ್ಞೂ
ಅದು ಬಂದಿಲ್ಲ ಅಂದಾಗ ದಯವಿಟ್ಟು, ಯಾಕಂದ್ರೆ ಇದು ಕೋಟ್ಯಾಂತರ ರೂಪಾಯಿ ದುಡ್ಡು, ನಿಮಗೂ ಗೊತ್ತಿದೆ, ಸರ್ಕಾರದ ದುಡ್ಡು ಕೋಟ್ಯಾಂತರ ರೂಪಾಯಿ, ಒಂದು ಸರಿ ಮಾಡೋಣ.
ಅದು ಸರಿ ಮಾಡೋಣ. ಅದಕ್ಕೆ ಸಾರ್ವಜನಿಕರಿಗೆ ಹಾಕ್ಬೇಕು.
ನನ್ಗೆ
ಜಲ್ ಜೀವನ್ ಬೋರ್ಡ್ ನ ನೆಲದಲ್ಲಿ ಅರ್ಧಾಗ್ತಾ ಇಲ್ಲ. ಆ ಬೋರ್ಡ್ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಬರೀ ಸಿಮೆಂಟ್ ಹಾಕ್ಬಿಟ್ಟು ಹಂಗೆ ಬಿಡ್ತಾ ಇದ್ದಾರೆ.
ಈಗ ತೋರ್ಸೋಣ, ಇವಾಗ ಹೇಳೋದ್ ಬೇಡ.
ಅದು ಏನೇನಿದೆ ಅದು ತೋರಿಸಿ.
ಈಗ ನಿಮ್ ಮನೆ ಮುಂದ್ಗಡೆ ಮಾಡಿದ ಅಂತ ಇಷ್ಟು ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ
ಅದು ಏನ್ ಸ್ಪೆಸಿಫಿಕೇಶನ್ ಇದೆ, ಸ್ಪೆಸಿಫಿಕೇಶನ್ ಪ್ರಕಾರ
ಮಾಡಿ. ನೀವು ಏನಿದೆ ಸರ್, ಕಾನೂನಲ್ಲಿ ನಿಮ್ಗೆ ಏನಿದೆ ಅಷ್ಟೇ ಮಾಡಿ ಸರ್, ಎಕ್ಸ್ಟ್ರಾ ಮಾಡೋದು ಬೇಡ.
ಆಯ್ತು ಆಯ್ತು.
ಸರಿನಾ? ಅಷ್ಟು ಮಾಡಿ ಸರ್.
ಓಕೆ.
ಬೋರ್ಡ್ ಇಟ್ಬಿಟ್ಟು ಅದ್ರ ಮೇಲೆನೆ ಸಿಮೆಂಟ್ ಹಾಕಿ
ಅದೇ ತೋರ್ಸೋಣ ಇವಾಗ, ಬಾಯಲ್ಲಿ ಹೇಳೋದ್ ಬೇಡ. ನಾವು ವಿಡಿಯೋ ಮುಖಾಂತರ ತೋರ್ಸೋಣ. ಇವ್ರನ್ನ ಕರ್ಸ್ಕೊಂಡಣ. ಇವ್ರಿಗೆ ಕಾರ್ ಡೀಸೆಲ್ ಕೊಡ್ತಾ ಇದ್ದೀರಿ, ಅರ್ಥ ಆಯ್ತಾ? ಸಂಬಳ ಕೊಡ್ತಾ ಇದ್ದೀರಿ. ಈ ಇಷ್ಟು ಸಿಬ್ಬಂದಿಗಿದೆ. ಈ ಫ್ಯಾನ್ಗಳು, ಎಸಿಗಳು, ಈ ಲೈಟ್ಗಳು ನಮ್ದು ಕರೆಂಟ್ ಬಿಲ್ ಅಂದ್ರೆ.